ಒಂದಲ್ಲ ಒಂದು ವಯಸ್ಸಿನಲ್ಲಿ ನಾವು ಈ ಬ್ರಾಂಕಿಯಲ್ ಅಸ್ತಮಾನ ನೋಡಿರ್ತೀವಿ. ಈ ಚಿಕ್ಕ ಮಕ್ಕಳೇ ಅಥವಾ ವಯಸ್ಸಾದವರಲ್ಲಿ ರಾತ್ರಿ ಹೊತ್ತು ತೀವ್ರವಾದ ಕೆಮ್ಮು. ಈ ಬ್ರಾಂಕಿಯಲ್ ಅಸ್ತಮಾ ಅಂದ್ರೆ ನಾವು ಉಸಿರಾಟದ ತೊಂದರೆ. Self diagnosis and self medication is very dangerous ಅಂತ ಹೇಳ್ತೀವಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ಆರೋಗ್ಯದ ಸಮಸ್ಯೆ ಬಗ್ಗೆ ನಿಮ್ಮ ಜೊತೆ ಮಾಹಿತಿನ ಹಂಚ್ಕೋತಾ ಇದ್ದೀನಿ. ಅದು ಯಾವುದು ಅಂತ ಗೊತ್ತಾ? ಅದು ಬ್ರಾಂಕಿಯಲ್ ಅಸ್ತಮಾ. ಬ್ರಾಂಕಿಯಲ್ ಅಸ್ತಮಾ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ನಮ್ಮ ಜೀವಮಾನದಲ್ಲಿ ಒಂದಲ್ಲ ಒಂದು ವಯಸ್ಸಿನಲ್ಲಿ ನಾವು ಈ ಬ್ರಾಂಕಿಯಲ್ ಅಸ್ತಮಾನ ನೋಡಿರ್ತೀವಿ. ನಾನು ನಿಮ್ಮ ಡಾಕ್ಟರ್ ಶಾಲಿನಿ, ನಾನು ಹೋಮಿಯೋಪತಿ ವೈದ್ಯಳಾಗಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಬ್ರಾಂಕಿಯಲ್ ಅಸ್ತಮಾ ಬಗ್ಗೆ ನಿಮ್ಮ ಜೊತೆ ಮಾಹಿತಿ ಹಂಚ್ಕೋತಾ ಇದ್ದೀನಿ. ಈ ಬ್ರಾಂಕಿಯಲ್ ಅಸ್ತಮಾ ಚಿಕ್ಕ ಮಕ್ಕಳನ್ನ ಹಿಡ್ಕೊಂಡು ವಯಸ್ಸಾದವರು ಹಾಗೂ ಮಧ್ಯ ವಯಸ್ಸಿನವರು ಎಲ್ಲ ವಯಸ್ಸಿನಲ್ಲೂ ಈ ಸಮಸ್ಯೆಯನ್ನ ನೋಡ್ತೀವಿ. ಈ ಬ್ರಾಂಕಿಯಲ್ ಅಸ್ತಮಾ ಅಂದ್ರೆ ನಾವು ಉಸಿರಾಟದ ತೊಂದರೆ, ಅಂದ್ರೆ ನಮ್ಮ ಶ್ವಾಸಕೋಶದ ತೊಂದರೆ ಅಂತ ಹೇಳ್ಬೋದು. ಅಂದ್ರೆ ನಾವು ಉಸಿರು ತಗೊಂಡು ಬಿಡುವಾಗ ಕೆಮ್ಮು ಜಾಸ್ತಿಯಾಗಿ ಕೆಮ್ಮಿ ಕೆಮ್ಮಿ ವೀಸಿಂಗ್ ಸಮಸ್ಯೆ ಅಂತ ಹೇಳ್ತೀವಿ. ಅಂದ್ರೆ ಉಬ್ಬಸ, ಉಸಿರು ತಗೋಬೇಕಾದಾಗ ಗುಯ್ ಗುಯ್ ಅಂತ ಸೌಂಡ್ ಬರುತ್ತೆ, ಅದನ್ನೇ ನಾವು ಬ್ರಾಂಕಿಯಲ್ ಅಸ್ತಮಾ ಅಂತ ಹೇಳ್ತೀವಿ. ಈ ಬ್ರಾಂಕಿಯಲ್ ಅಸ್ತಮಾ ಅಂದ್ರೆ ಬ್ರಾಂಕಿಯಲ್ ಟ್ಯೂಬ್ಸ್ ಅಥವಾ ಏರ್ವೇಸ್, ನಾವು ಉಸಿರಾಡೋದು ಏರ್ವೇಸ್ನಲ್ಲಿ ನ್ಯಾರೋ ಆಗಿ ಅದು ಚಿಕ್ಕದಾಗಿ ಮತ್ತು ಸ್ವೋಲನ್ ಅಥವಾ ಸ್ವೆಲ್ಲಿಂಗ್ ಇನ್ಫ್ಲಮೇಷನ್ ಆಗಿ ಅದರಲ್ಲಿ ತುಂಬ ಮ್ಯೂಕಸ್ ಸೆಕ್ರಿಟ್ ಆದಾಗ ಕೆಮ್ಮು ಜಾಸ್ತಿ ಆಗುತ್ತೆ. ಈ ಬ್ರಾಂಕಿಯಲ್ ಅಸ್ತಮದ ರೋಗ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂದರೆ, ಈ ಚಿಕ್ಕ ಮಕ್ಕಳೇ ಅಥವಾ ವಯಸ್ಸಾದವರಲ್ಲಿ ರಾತ್ರಿ ಹೊತ್ತು ತೀವ್ರವಾದ ಕೆಮ್ಮು, ತುಂಬ ಕೆಮ್ತಾ ಇರ್ತಾರೆ. ಕೆಮ್ಮಿ ಕೆಮ್ಮಿ ಚೆಸ್ಟ್ ಪೇಯ್ನ್ ಆಗುತ್ತೆ, ಚೆಸ್ಟ್ ಟೈಟ್ನೆಸ್ ಆಗುತ್ತೆ, ಜೊತೆಗೆ ಜ್ವರ ಕೂಡ ಜಾಸ್ತಿ ಆಗುತ್ತೆ, ತುಂಬ ಕೆಮ್ಮಿ ವಾಮಿಟ್ ಆಗೋ ಚಾನ್ಸಸ್ ಕೂಡ ನೋಡ್ತೀವಿ. ಈ ವೀಸಿಂಗ್ ಜಾಸ್ತಿ ಆದಾಗ ಇನ್ಹೇಲರ್ಸ್ನ ಉಪಯೋಗಿಸ್ತಾರೆ. ಸೊ ಈ ರೀತಿ ವಿಪರೀತವಾಗಿ ಅಸ್ತಮಾ ಅಟ್ಯಾಕ್ ಆಗೋದನ್ನ ನಾವು ತಪ್ಪಿಸೋದು ಯಾವ ರೀತಿ ಅಂದರೆ ನಮ್ಮ ಹೋಮಿಯೋಪತಿ ಔಷಧಿಯಲ್ಲಿ. ಈ ರೀತಿ ಲಕ್ಷಣಗಳು ಕಂಡಾಗ ನೀವು ಹೋಮಿಯೋಪತಿ ವೈದ್ಯರಲ್ಲಿ ಹೋಗಿ ಈ ಸಮಸ್ಯೆ ಬಗ್ಗೆ ನೀವು ಔಷಧಿನ ಪಡಿಬೋದು. ನಮ್ಮ ಹೋಮಿಯೋಪತಿಯಲ್ಲಿ ಯಾವ ರೀತಿ ಪದ್ಧತಿ ಅಂದರೆ ಲೈಕ್ ಕ್ಯೂರ್ಸ್ ಲೈಕ್, ಅಂದರೆ ಮುಳ್ಳನ್ನು ಮುಳ್ಳಿನಿಂದ ತೆಗೆಯುವಂತಹ ಒಂದು ಸಿದ್ಧಾಂತ. ಸೊ ಹೋಮಿಯೋಪತಿಯಲ್ಲಿ ಹಲವಾರು ಔಷಧಿಯ ಗುಣವುಳ್ಳ ಔಷಧಿಗಳು ಇವೆ. ಅದರಲ್ಲಿ ಮೊದಲನೇದಾಗಿ ಬ್ಲಾಟಾ ಓರಿಯೆಂಟಾಲಿಸ್, ಅಂದರೆ ಅದೊಂದು ಮದರ್ ಟಿಂಚರ್. ಪ್ರತಿದಿನ ರಾತ್ರಿ ಹೊತ್ತು ನೀರಿನಲ್ಲಿ ಒಂದು ಐದು ದಿನ ಬಿಸಿ ನೀರಿನಲ್ಲಿ ಈ ಐದು ಹನಿ ಬ್ಲಾಟಾ ಓರಿಯೆಂಟಾಲಿಸ್ ಮೆಡಿಸಿನ್ ತಗೊಳ್ಳೋದ್ರಿಂದ ಈ ರಾತ್ರಿ ಹೊತ್ತು ತೀವ್ರವಾದ ಕೆಮ್ಮು, ಉಬ್ಬಸ ಮತ್ತು ತೂಕ ಕಡಿಮೆ ಆಗೋದು, ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದನ್ನ ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ಮತ್ತು ಎಪಿಕ್ಯಾಕ್ ಅನ್ನೋ ಹೋಮಿಯೋಪತಿ ಔಷಧಿ ಕೆಮ್ಮಿ ಕೆಮ್ಮಿ ವಾಂತಿ ಆಗೋದನ್ನ ತಡೆಯುತ್ತೆ. ಎಪಿಕ್ಯಾಕ್ ಅನ್ನೋ ಔಷಧಿ ತುಂಬ ಚೆನ್ನಾಗಿ ಹೋಮಿಯೋಪತಿಯಲ್ಲಿ ವೀಸಿಂಗ್ ಸಮಸ್ಯೆಗೆ ಉಪಯೋಗವಾಗುತ್ತೆ.
ಇದಲ್ಲದೆ psorinum, syphilinum, sycosis, miasmatic background ಇರೋದನ್ನ ನೋಡಿ ಒಂದು ಇಂಡಿವಿಜುವಲ್ ಹೋಮಿಯೋಪತಿಕ್ ರೆಮಿಡಿನ ಕೊಟ್ಟಾಗ ಈ ಅಸ್ತಮಾ ಅಟ್ಯಾಕ್ನ ಕಡಿಮೆ ಮಾಡ್ತಾ ಬರ್ಬೋದು. ಇದಲ್ಲದೆ ಕಾರ್ಬೋವೆಜ್ ಅಂದರೆ ಹೊಟ್ಟೆಯಲ್ಲಿ ಉರಿ ಆಗುತ್ತೆ, ಜೊತೆಗೆ ಕೆಮ್ಮು ಜಾಸ್ತಿಯಾಗಿ ಬ್ರಾಂಕೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಈ ಔಷಧಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದಲ್ಲದೆ ಆ್ಯಂಟಿಮೋನಿಯಂ ಟಾರ್ಟರಿಕಮ್ ಅಂದರೆ ಈ ನಾಯಿ ಕೆಮ್ಮು, ಕೆಮ್ಮಿ ಕೆಮ್ಮಿ ನಾಯಿ ಕೆಮ್ಮು ಅಂತ ಹೇಳ್ತಾರೆ, ಬಾರ್ಕಿಂಗ್ ಕಾಫ್, ಇದು ಆ್ಯಂಟಿಮೋನಿಯಂ ಟಾರ್ಟರಿಕಮ್ ಔಷಧಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದಲ್ಲದೆ ಹೆಪಾರ್ ಸಲ್ಫ್ ಅಂತ ಹೇಳ್ತೀವಿ, yellowish discolouration of the sputum ಅಂತ ಹೇಳ್ತೀವಿ. ಆಗ ಹೆಪಾರ್ ಸಲ್ಫ್ ಅನ್ನೋ ಹೋಮಿಯೋಪತಿ ಔಷಧಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆರ್ಸೆನಿಕ್ ಆಲ್ಬಮ್ ಅನ್ನೋ ಹೋಮಿಯೋಪತಿ ಔಷಧಿ ಆ ಮನುಷ್ಯ ತುಂಬ ರೆಸ್ಟ್ಲೆಸ್ ಆಗಿರ್ತಾನೆ, ಮತ್ತೆ ತೂಕ ಕಡಿಮೆ ಇರುತ್ತೆ, ಕೆಮ್ಮು ಜಾಸ್ತಿ ಇರುತ್ತೆ, ಚೆಸ್ಟ್ ಪೇನ್ ಆಗುತ್ತೆ. ಅವನಿಗೆ ಈ ಆರ್ಸೆನಿಕಮ್ ಆಲ್ಬಮ್ ಅನ್ನೋ ಔಷಧಿ ಕೊಟ್ಟಾಗ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೋಮಿಯೋಪತಿ ಔಷಧಿ ಟೂ ಹಂಡ್ರೆಡ್ ಪೊಟೆನ್ಸಿ ಮೆಡಿಸಿನ್ ಅಂತ ಕೊಡ್ತೀವಿ. ಅಂದರೆ ಮೂರು ದಿನ ಬೆಳಗ್ಗೆ ಮತ್ತು ರಾತ್ರಿ ನಾಲ್ಕು ಹೋಮಿಯೋಪತಿ ಗುಳಿಗೆಯನ್ನು ಬಾಯಿಯಲ್ಲಿ ಇಟ್ಟುಕೊಂಡು ಚೀಪಬೇಕು. ಈ ಚೀಪೋದ್ರಿಂದ ಈ ವೀಸಿಂಗ್ ಅಥವಾ ಉಬ್ಬಸ, ಬ್ರಾಂಕೈಟಿಸ್ ಅನ್ನೋ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ಇದಲ್ಲದೆ ನಮ್ಮ ಜೀವನ ಶೈಲಿ ಕೂಡ ನಾವು ಬದಲಾವಣೆ ಮಾಡ್ಕೋಬೇಕು. ಅಂದರೆ ಪ್ರತಿದಿನ ಯೋಗಾಸನ, ಬ್ರೀತಿಂಗ್ ಎಕ್ಸಸೈಸ್ನ ಮಾಡ್ತಾ ಬರಬೇಕು. ಅದಲ್ಲದೆ ನಾವು ಆಹಾರನ ಸಮತೋಲನವಾಗಿ ಸೇವನೆ ಮಾಡ್ತಾ ಬರಬೇಕು. ಅಂದರೆ ಮೂರು ಹೊತ್ತು ಕರೆಕ್ಟಾಗಿ ಆಹಾರ ಸೇವನೆ ಮಾಡಬೇಕು, ಎಕ್ಸಸೈಸಸ್ ಮಾಡ್ತಾ ಬರಬೇಕು. ಜಾಸ್ತಿ ಆಲ್ಕೋಹಾಲು, ಸಿಗರೆಟ್ ಸ್ಮೋಕಿಂಗಿಂದ, ಸಿ ಒ ಪಿ ಡಿ ಅನ್ನೋ ತೊಂದರೆಯಿಂದ ಕೂಡ ಬಳಲ್ತಾ ಇರೋರಿಗೆ ಹೋಮಿಯೋಪತಿ ಔಷಧಿಯಲ್ಲಿ ತುಂಬ ಚೆನ್ನಾಗಿ ಉಪಚಾರ ಇರುತ್ತೆ. ಈ bronchitis, C O P D, bronchial asthma ಇದು ತೀವ್ರವಾಗಿ ಕ್ರೋನಿಕ್ ಕಂಡೀಷನ್ಸ್ ಅಂತ ಹೇಳ್ತೀವಿ, ಅಂದರೆ ದೀರ್ಘಕಾಲದ ವ್ಯಾಧಿಗಳು. ಇದಕ್ಕೆ ಹೋಮಿಯೋಪತಿಯಲ್ಲಿ ತುಂಬ ಚೆನ್ನಾಗಿ ಔಷಧಿ ಉಪಯೋಗ ಇರುತ್ತದೆ. ಇದಲ್ಲದೆ ನಮ್ಮ ಜೀವನ ಶೈಲಿಯಲ್ಲಿ ಅಂದರೆ ಪ್ರತಿದಿನ ಮುಂಜಾನೆ ಯೋಗಾಸನ ಅರ್ಧ ಗಂಟೆ ಮಾಡ್ತಾ ಬರಬೇಕು. ಆಹಾರ ಸೇವನೆ ಕರೆಕ್ಟಾಗಿ ನಾವು ಸಮತೋಲನವಾಗಿ ಹಣ್ಣು ತರಕಾರಿಗಳನ್ನ ಸೇವನೆ ಮಾಡ್ತಾ ಬರಬೇಕು. ಅದಲ್ಲದೆ ಹಾಲಿನಲ್ಲಿ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಪ್ರತಿದಿನ ರಾತ್ರಿ ಹೊತ್ತು ಸೇವನೆ ಮಾಡ್ತಾ ಬಂದರೆ ಈ ವೀಸಿಂಗ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಅಲ್ಲದೆ ಆಲೋವೆರಾ ಜ್ಯೂಸ್ನು ಕೂಡ ಸೇವನೆ ಮಾಡೋದ್ರಿಂದ ಈ ಅಸ್ತಮಾ ಅನ್ನೋ ತೊಂದರೆನ ನಾವು ಕಡಿಮೆ ಮಾಡ್ತಾ ಬರ್ಬೋದು. ಇದಲ್ಲದೆ ನಾವು ಹೋಮಿಯೋಪತಿ ಔಷಧಿ ಒಂದು ತ್ವರಿತ ವೈದ್ಯರಲ್ಲಿ ನಾವು ಉಪಚಾರನ ತಗೋಬೇಕಾಗುತ್ತೆ. Self diagnosis and self medication is very dangerous ಅಂತ ಹೇಳ್ತೀವಿ. ಸೊ ತ್ವರಿತವಾದ ಹೋಮಿಯೋಪತಿ ವೈದ್ಯರಲ್ಲಿ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡು ಅವರು ಒಂದು ಇಂಡಿವಿಜುವಲ್ ಕೇಸ್ ತಗೊಂಡು ಒಂದು ಕಾನ್ಸ್ಟಿಟ್ಯೂಷನಲ್ ರೆಮಿಡಿ ಟೊಟ್ಯಾಲಿಟಿ ಸಿಂಪ್ಟಮ್ಸ್ ಮೇಲೆ ಹೋಮಿಯೋಪತಿ ಔಷಧಿನ ಕೊಡ್ತಾರೆ. ಸೊ ಆದುದರಿಂದ ಈ ಈ ರೀತಿ ಸಮಸ್ಯೆಗಳನ್ನ ನೀವು ನಿರ್ಲಕ್ಷ್ಯ ಮಾಡದೆ ತ್ವರಿತ ಹೋಮಿಯೋಪತಿ ವೈದ್ಯರಲ್ಲಿ ಹೋಗಿ ತೋರಿಸ್ಕೊಂಡು ಬೇಗ ಹುಷಾರಾಗಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.